ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸೋಮವಾರ, ತಿಂಡಿ ಎಲ್ಲ ತಿಂದ್ಕೊಂಡು ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತೇಳಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಏನಂದರೆ ಬೆಳಿಗ್ಗೆ ಏನಾಯಿತು ಅಂತ ಹೇಳ್ತೀನಿ. ಎಲ್ಲರಿಗೂ ಈ ಥರದ್ದು ಒಂದು ಎಕ್ಸ್ಪೀರಿಯನ್ಸ್ ಅಂತೂ ಆಗೇ ಆಗಿರುತ್ತೆ. ಏನಂದರೆ ಕೌಶಿ ಇಲ್ಲ, ಅವನು ಎನ್ ಎಸ್ ಎಸ್ ಕ್ಯಾಂಪಿಗೆ ಹೋಗಿದ್ದಾನೆ. ಅವನಿದ್ದಾಗ ಏನು ಮಾಡ್ತೀನಿ ನಾನು ಅಂದರೆ, ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟು ಗೀಸರ್ ಆನ್ ಮಾಡಿಬಿಡ್ತೀನಿ. ಏಕೆಂದರೆ ಅವನದೇ ಫಸ್ಟು ಸ್ನಾನ ಆಗುವಂಥದ್ದು, ಆಮೇಲೆ ಬಂದು ಮೋಹನ್ ಮಾಮ ಸ್ನಾನ ಮಾಡ್ತಾರೆ ಆ ಥರ. ನಾನೇನು ಮಾಡಿದೆ, ಕೌಶಿ ಇಲ್ವಲ್ಲ, ಆದ್ದರಿಂದ ಎಂಟು ಗಂಟೆಗೆ ಗೀಸರ್ ಆನ್ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಮತ್ತು ಅದು ಮರ್ತೇ ಹೋಗ್ಬಿಟ್ಟಿದೆ ನನಗೆ. ಮತ್ತು ಅದೆಲ್ಲ ಆಯಿತು, ಅಂದರೆ ಗೀಸರ್ ಆನೇ ಮಾಡಿಲ್ಲ. ಮೋಹನ್ ಮಾಮ ಬಂದರು, ವಾಕ್ ಮುಗಿಸ್ಕೊಂಡು ಅವ್ರಿಗೆ ಕಾಫಿ ಕೊಟ್ಟೆ, ನಾನು ಕಾಫಿ ಕುಡಿದೆ. ಮತ್ತು ಅವ್ರು ಹೇಳಿದ್ರು ನಾನು ಮುಗಿಸ್ಕೊಂಡು ಬಂದು ತಿಂಡಿ ತಿಂತೀನಿ ಅಂತೇಳಿ. ಹಾಂ ಸರಿ ಹಾಗೆ ಮಾಡಿ ಅಂತ ಹೇಳಿದೆ. ನನಗೆ ಯಾವಾಗಲೂ ಕೂಡ ನೆನಪೇ ಇಲ್ಲ, ನನಗೆ ಗೀಸರ್ ಆನೇ ಮಾಡಿಲ್ಲ ಅನ್ನೋದೇ ನೆನಪಿಲ್ಲ. ಸರಿ ಆಯಿತು ಅಂತ ಅವರು ಕ ಸ್ನಾನಕ್ಕೆ ಹೋದರು. ನಾನು ಕಿಚನಲ್ಲಿ ಅಡುಗೆ ಮನೆಗೆ ಉಪ್ಪು ಸಾಂಬಾರು ಮಾಡೋಕ್ಕೆ ಸ್ವಲ್ಪ ಅದಿದು ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಅಡುಗೆ ಮನೆಗೆ ಹೋದೆ. ಅಂದರೆ ನಿನ್ನೆದು ಸ್ವಲ್ಪ ರೊಟ್ಟಿ ಹಿಟ್ಟಿತ್ತು, ಮತ್ತು ಪುಳಿಯೋಗರೆ ಎಲ್ಲ ಇತ್ತು, ಗೊಜ್ಜೆಲ್ಲ ಇತ್ತು, ಅದೇ ಖಾಲಿ ಮಾಡೋಣ ಅಂದ್ಬಿಟ್ಟು ನಾನು ತಿಂಡಿ ಏನು ಮಾಡಿಲ್ಲ, ಅದೇ ರೊಟ್ಟಿ ಹಾಕೊಟ್ಬಿಟ್ಟು ಪುಳಿಯೋಗರೆ ತಿನ್ನೋಣ ಸ್ವಲ್ಪ ಅಂತೇಳಿ ಸುಮ್ಮನೆ ಆಗಿದೆ. ಹೋಗ್ಬಿಟ್ಟು ಮೋಹನ್ ಮಾಮ ಗೀಸರು ನೀರನ್ನ ಆನ್ ಮಾಡಿದ್ದಾರೆ, ನೀರು ತಣ್ಣಗೆ ಬರ್ತಾಯಿದೆ. ಇವರಿಗೆ ಏನು ಗೀಸರ್ ಏನೋ ಹಾಳಾಗ್ಬಿಟ್ಟಿದೆಯೇನೋ ಅಂತ ಇವರಿಗೆ. ಆಮೇಲೆ ನನಗೆ ಕೇಳ್ತಿದ್ದಾರೆ, ಯಾಕೆ ಗೀಸರಲ್ಲಿ ತಣ್ಣಗೆ ನೀರು ಬರ್ತಿದೆಯಲ್ಲ ಅಂತೇಳಿ. ಅವಾಗ ನನಗೆ ನೆನಪಾಗಿದ್ದು ಗೀಸರ್ ಆನ್ ಮಾಡಿಲ್ಲ ಅಂತೇಳಿ. ಆಮೇಲೆ ನನಗೆ ಟೈಮ್ ಆಗಿದೆ, ನೀನು ನೋಡಿದ್ರೆ ಗೀಸರೇ ಆನ್ ಮಾಡಿಲ್ಲ ಅಂತ ಹೇಳಿದ್ರು. ಸರಿ ಗೀಸರ್ ಆನ್ ಮಾಡಿಬಿಟ್ಟು ಬನ್ನಿ, ತಿಂಡಿ ತಿನ್ಕೊಂಡು ಸ್ನಾನಕ್ಕೆ ಹೋಗಿ ಅಂತ ಹೇಳಿದೆ. ಸರಿ ಆಯಿತು, ತಿಂಡಿನೇ ಹಾಕು, ತಿಂಡಿ ತಿಂದ್ಬಿಟ್ಟು ಸ್ನಾನಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು. ಒಂದು ರೊಟ್ಟಿ ಹಾಕ್ದೆ. ನನಗೆ ಗ್ಯಾಸು ಖಾಲಿ ಆಗೋ ಟೈಮ್ ಬಂದಿತ್ತು. ನಾನು ನೆನೆಸ್ಕೊತಾ ಇದ್ದೆ, ಏನಪ್ಪ ಇವಾಗ ರೊಟ್ಟಿ ಸರಿಯಾಗೂ ಹೇಳ್ತಾ ಇಲ್ಲ. ಓಕೆ, ಒಂದು ರೊಟ್ಟಿ ಹಾಕಿದ್ದೀನಿ, ಇನ್ನೊಂದು ರೊಟ್ಟಿ ಹಾಕಿದ್ದೀನಿ, ಎರಡನೇ ರೊಟ್ಟಿ ಹಾಕಿದ್ದೀನಿ. ಇವಾಗ ಏನಾದ್ರು ಗ್ಯಾಸ್ ಖಾಲಿ ಆಗಿಬಿಟ್ರೆ ಇನ್ನೂ ಚೆನ್ನಾಗಿ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಯಾಕೆಂದರೆ ಗ್ಯಾಸ್ ಖಾಲಿ ಆಗೋ ಟೈಮ್ ಅಲ್ವಾ, ಅದರಿಂದ ಇವಾಗ ಗ್ಯಾಸ್ ಖಾಲಿ ಆಗಿಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ. ರೊಟ್ಟಿ ಹಾಕಿದೆ ಅಷ್ಟೇ, ಎರಡನೇ ರೊಟ್ಟಿ ಗ್ಯಾಸ್ ಖಾಲಿ. ಅಪ್ಪ ಹೆಂಗೆ ಆಗ್ಬೇಡ, ಅವಾಗ ತಲೆ ಕೆಟ್ಟೋಯ್ತು. ಇನ್ನು ಆ ಗ್ಯಾಸ್ ಎಳ್ಕೊಬಂದು ಅದು ಫಿಕ್ಸ್ ಮಾಡಿ ಮತ್ತು ಆ ರೊಟ್ಟಿ ಎಲ್ಲ ಬಾಳ್ದು ಕೊಡುವಾಗ ಇನ್ನೂ ಲೇಟ್ ಆಗುತ್ತೆ. ಹೇಳ್ದೆ ಮೋಹನ್ ಮಾಮನ್ಗೆ ಈ ಥರ ಆಯಿತು ಅಂತ. ಸರಿ ರೈಸ್ ಕೊಟ್ಬಿಡು, ಪುಳಿಯೋಗರೆ ಕಲ್ಸ್ಕೊ ತಿನ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು.
ಮತ್ತು ಒಂದು ಕಡೆ ಮಾತ್ರ ರೊಟ್ಟಿ ಬೆಂದಿತ್ತಾ, ಮತ್ತು ಆ ಇದಕ್ಕೆ ನಮ್ಮದು ತವ ಇದೆಯಲ್ಲ ಅದು ದಪ್ಪ ಇರೋದ್ರಿಂದ ಉಲ್ಟಾ ಮಾಡಿಬಿಟ್ರೆ ಆ ಬಿಸಿಗೇ ಬೆಂದೋಗ್ಬಿಡುತ್ತೆ. ಮತ್ತು ಅದನ್ನ ಉಲ್ಟಾ ಮಾಡಿಬಿಟ್ಟು ಗ್ಯಾಸ್ ಎಳೆದು ತೊಗೊಬರೋದ್ರೊಳಗಡೆ ಅದು ಸ್ವಲ್ಪ ಬೆಂದಿತ್ತು, ಅದನ್ನು ತೆಗೆದು ಕೊಟ್ಬಿಟ್ಟು ಅದು ತಿಂದ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಪುಳಿಯೋಗರೆ ತಿಂದ್ಕೊಂಡು ಸಾಕು ನನಗೆ ಊಟ, ನಂಗೆ ಟೈಮ್ ಆಗಿಬಿಡುತ್ತೆ ಅಂತೇಳಿ ಆಮೇಲೆ ಸ್ನಾನಕ್ಕೆ ಹೋಗಿ ಸ್ನಾನ ಮುಗಿಸ್ಕೊಂಡು ಬಂದು ಆಫೀಸ್ಗೆ ಹೊರಟ್ರು. ಒಂದೊಂದು ದಿನ ನೋಡಿ ಈ ಥರ ಆಗಿಬಿಡುತ್ತೆ. ಅಂದರೆ ನಂಗೆ ನೆನಪಿತ್ತು ಎಂಟು ಗಂಟೆಗೆ ಗೀಸರ್ ಆನ್ ಮಾಡೋಣ ಅಂತ, ನೋಡಿದರೆ ಈ ಥರ ಆಗಿಬಿಟ್ಟಿದೆ. ಆಮೇಲೆ ಒಂಥರ ಒಂದೊಂದು ದಿನ ಆ ಥರ ಆಗುತ್ತೆ, ಒಂಥರ ಎಡ್ಬಿಡಂಗಿ ಅಂತೀವಲ್ಲ ಆ ಥರ, ಎಡ್ಬಿಡಂಗಿನೂ ಅಲ್ಲ, ಒಂದೊಂದು ಟೈಮ್ ಆ ಥರ ಇರುತ್ತೆ. ಒಂದು ಇದು ಸರಿ ಬರಲ್ಲ, ಇನ್ನು ಅಲ್ಲೂ ಕರೆಕ್ಟಾಗಿ ರೊಟ್ಟಿ ಬರ್ತಿಲ್ಲ, ಗೀ ಇದು ಗ್ಯಾಸ್ ಬೇರೆ ಖಾಲಿ ಆಯಿತು, ಇಲ್ಲಿ ಗೀಸರ್ ಆನ್ ಮಾಡಿಲ್ಲ, ಈ ಥರ ಹಿಂಗಾಗಿರುತ್ತೆ. ಗೀ ನಾನು ಗ್ಯಾಸ್ನ ಹೊರಗಡೆ ಇಟ್ಟಿದ್ದೀನಿ, ಅದ್ರ ಮೇಲೆ ಬುಕ್ಸು ಅದು ಇದು ಪೇಪರೆಲ್ಲ ಇಟ್ಟಿದ್ದೀನಿ. ಅದನ್ನೆಲ್ಲ ತೆಗೆದು ಕೆಳಗಡೆ ಇಟ್ಟು ಆ ಸಿಲಿಂಡರ್ನ ಒಳಗಡೆ ಎಳ್ಕೊಬಂದು ಅದು ಫಿಕ್ಸ್ ಮಾಡಿ ಅಷ್ಟೇ ಟೈಮ್ ಆಗಿಬಿಡುತ್ತೆ. ಅದಕ್ಕೆ ಅವರು ಬೇಡ ನೀನು ಮಾಡ್ಕೊಂಡು ತಿನ್ನು ಅಂದ್ಬಿಟ್ಟು ನಾವು ತಿನ್ಕೊಂಡು ಹೊರಟ್ರು. ಈ ಥರ ಆಗಿಬಿಡುತ್ತೆ ಒಂದೊಂದು ಸರಿ, ಏನು ಮಾಡೋಕ್ಕಾಗಲ್ಲ. ಹಾಂ ಓಕೆ, ಇವಾಗ ಬಂದು ಟೈಮು ಹತ್ತು ಕಾಲು. ಇವಾಗ ನಾನು ಅಡುಗೆ ಮನೆ ತೋರಿಸ್ತೀನಿ ಯಾವ ಥರ ಇದೆ. ಎಲ್ಲ ಆಗಾಗೆ ಬಿಟ್ಟಿದ್ದೀನಿ. ಸ್ವಲ್ಪ ಇವತ್ತು ಸೋಮವಾರ ಆಗಿರೋದ್ರಿಂದ ಬೆಡ್ಶೀಟು ಅದು ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ ಅಷ್ಟೆ. ನೋಡಿ ಕಿಚನ್ ಈಗುಂಟು. ಉಪ್ಸಾರು ಖಾರಕ್ಕೆಲ್ಲ ರೆಡಿ ಮಾಡಿದ್ದೀನಿ. ಉಪ್ಸಾರು ಖಾರ ಮಾಡಬೇಕು, ಹಾಗೆ ಇದನ್ನೆಲ್ಲ ಸ್ವಲ್ಪ ನೀಟ್ ಮಾಡಬೇಕು. ಪಾತ್ರೆ ಇದೆ, ಪಾತ್ರೆ ತೊಳಿಬೇಕು, ಈ ಥರ ಆಗಿದೆ. ಹಾಗೆ ಬೆಳಿಗ್ಗೆಯಿಂದ ನಾನು ಈ ಕೆಲಸ ಒಂದು ಕಂಪ್ಲೀಟ್ ಮಾಡಿದೆ. ಕಾಣಿಸ್ತಿದೆಯಾ ನೋಡಿ, ಬೆಡ್ಡೆಲ್ಲ ಎಳೆದು ಅದನ್ನೆಲ್ಲ ಮತ್ತೆ ಅಲ್ಲಿ ಜೋಡಿಸಿ, ಇವಾಗ ಕೆಳಗಡೆ ಇದ್ದಿದ್ದು ಹೈಟ್ ಇವಾಗ ಎರಡು ಬೆಡ್ ಹಾಕಿದ್ಮೇಲೆ ಆ ಹೈಟ್ ಬಂದಿದೆ. ಹಾಗೆ ಇವತ್ತು ಸೋಮವಾರ ಆಗಿರೋದ್ರಿಂದ ಬೆಡ್ಶೀಟೆಲ್ಲ ಚೇಂಜ್ ಮಾಡಾಯಿತು. ಹೋದ ವಾರ ನಾನು ಚೇಂಜೇ ಮಾಡಿರಲಿಲ್ಲ, ಯಾವಾಗಲೂ ವಾರ ವಾರ ಚೇಂಜ್ ಮಾಡ್ತಾನೆ ಇರ್ತೀನಿ. ಈ ವಾರ ಚೇಂಜ್ ಮಾಡೋದು ಬೇಡ ಅಂದ್ಬಿಟ್ಟು ಚೇಂಜೇ ಮಾಡಿರಲಿಲ್ಲ. ಇವಾಗ ನೋಡಿ ಇಲ್ಲಿ ಫ್ರೀಯಾಗಿದೆ. ನಿನ್ನೆ ಹಾಕ್ಕೊಂಡೋಗಿರೋ ಡ್ರೆಸ್ಸು ಸ್ವಲ್ಪ ಡಸ್ಟ್ ಎಲ್ಲ ಆಗಿರುತ್ತೆ, ಆಮೇಲೆ ಒಗ್ದಾಕೋಣ, ಕೈಯಲ್ಲಿ ವಾಶ್ ಮಾಡೋಕೋಣ ಅಂದ್ಬಿಟ್ಟು ಹಾಗೆ ಎಲ್ಲ ಇಟ್ಟಿದ್ದೀನಿ. ಆ ಥರ ಅದೆಲ್ಲ ಮಾಡಿದೆ. ಮತ್ತು ಅದ್ರ ಜೊತೆಗೆ ಇದು ಸ್ವಲ್ಪ ಸ್ವಲ್ಪ ಕವರ್ ಅದು ಇದೆಲ್ಲ ತೆಗೆದೆ. ಹಾಗೆ ಅಲ್ಲ ಬಲ್ಪ್ ಏನಿದೆ ಟ್ಯೂಬ್ ಬಲ್ಪು, ಅಲ್ಲೆಲ್ಲ ಫುಲ್ಲು ಧೂಳೆಲ್ಲ ಆಗಿದೆ. ಮತ್ತು ಆ ಟ್ಯೂಬ್ ಬಲ್ಪ್ ಮೇಲೆ ನಿಮಗೆ ಕಾಣಿಸ್ತಿದೆಯಾ, ಅಲ್ಲಿ ಏನಾಗಿದೆ ಅಂದರೆ ಅಲ್ಲೂ ಕೂಡ ಇವಾಗ ಇವಾಗ ಮಳೆ ಎಲ್ಲ ಬರ್ತಿದೆಯಲ್ಲ, ಅಲ್ಲೆಲ್ಲ ಬಬಲ್ಸ್ ಥರ ಬಬಲ್ಸ್ ಥರ ಬಂದ್ಬಿಟ್ಟಿದೆ. ಈ ಪೊರ್ಕೆಯಲ್ಲೆಲ್ಲ ಈ ಥರ ಮಾಡೋಕ್ಕೋದ್ರೆ ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ನಾನು ಲೈಟಾಗಿ ಹೀಗೆ ಮಾಡಿಕೊಂಡು ಸ್ವಲ್ಪ ಅಲ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ. ಓಕೆ, ಆಮೇಲೆ ಇದ್ರ ಬಗ್ಗೆ ಹೇಳ್ತೀನಿ, ಇದೇನಕ್ಕೆ ಹಾಕಿದ್ದೀನಿ ಅಂತ ಆಮೇಲೆ ಹೇಳ್ತೀನಿ. ಫಸ್ಟ್ ಇವಾಗ ನಾನು ಕಿಚನಲ್ಲಿ ಹೋಗ್ಬಿಟ್ಟು ಏನಿದೆ ಅದು ಕಿಚನೆಲ್ಲ ಕ್ಲೀನ್ ಮಾಡಿ ಖಾರ ರುಬ್ಬಬೇಕು. ಖಾರ ಖಾಲಿಯಾಗ್ಬಿಟ್ಟಿದೆ, ಉಪ್ಸಾರು ಖಾರ ಅದನ್ನು ರುಬ್ಬಿಟ್ಟು ಆಮೇಲೆ ವೀಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ಓಕೆ, ನಾನಿವಾಗ ಮೇಲೆ ಬಟ್ಟೆ ಒಣಗಕ್ಕೆ ಅಂತೇಳಿ ಬಂದಿದ್ದೆ. ಹಾಗೆ ನೋಡಿ ಸಿಲಿಂಡ್ರೆಲ್ಲ ಆಗಾಗ ಇಟ್ಟಿದ್ದೀನಿ, ಇದನ್ನೆಲ್ಲ ಕ್ಲೀನ್ ಮಾಡಬೇಕು ಇವಾಗ. ಅಂದರೆ ಸಿಲಿಂಡ್ರು ಮೇಲೆ ನೋಡಿ ಬೇಡವಾಗಿರೋ ಬಟ್ಟೆಗಳು, ಕವರ್ಗಳು, ಇದು ಅಷ್ಟೇ ಇದ್ರ ಮೇಲಿತ್ತು, ಎಲ್ಲ ಎತ್ತಿಟ್ಟು ಹಾಗಿಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಸಿಲಿಂಡ್ರನ್ನ ಇಲ್ಲಿಟ್ಟು, ಖಾಲಿ ಸಿಲಿಂಡ್ರನ್ನ ಮತ್ತೆ ತೆಗೆದು ಒಂದ್ರ ಮೇಲೆ ಒಂದು ಇಡಬೇಕು. ಇಲ್ಲೊಂದಷ್ಟು ಪೇಪರೆಲ್ಲ ಇದೆ, ಇದನ್ನೆಲ್ಲ ಕೊಡಬೇಕು. ಮತ್ತು ಹಳೆ ಬಟ್ಟೆಗಳು ಅದು ಇದು ಹೀಗೆ ಎಲ್ಲ ಬೇಕಾಗುತ್ತೆ ಬೇಕಾಗುತ್ತೆ ಅಂತ ಇಟ್ಕೊಳ್ಳೋದು. ಇದು ಬಂದು ಮ್ಯಾಟ್ರಸ್ದು, ಅದೇ ಕು ಕುರ್ಲಾನ್ ಮ್ಯಾಟ್ರಸ್ಸು ಅದ್ರದ್ದು. ಇದು ಅಷ್ಟೇ ಯೂಸ್ ಆಗ್ಬೋದು ಅಂತೇಳಿ ಇಟ್ಟಿದ್ದೀನಿ. ಮೋಹನ್ ಮಾಮ ಬೀಸಾಕು ಅಂದರು, ನಾನೇ ಯಾವಾಗಲಾದ್ರೂ ಯೂಸ್ ಆಗುತ್ತೇನೋ ಅಂತ ಆ ಥರ ಇಟ್ಟಿದ್ದೀನಿ ಅಷ್ಟೇ. ಇನ್ನೂ ಒಳಗಡೆ ಕೆಲಸ ಆಗಿಲ್ಲ, ಆದಮೇಲೆ ಆಮೇಲೆ ಬಂದು ಮಾಡ್ತೀನಿ. ಇದು ನಿನ್ನೆ ಸಿಟಿಗೆ ಹೋಗಿದ್ವಲ್ಲ, ಇಲ್ಲಿ ಸೋಮನಹಳ್ಳಿ ಹತ್ರ ಆ ಟೋಲ್ ಬರುತ್ತೆ ನೋಡಿ, ಅಲ್ಲಿ ತರಕಾರಿ ಎಲ್ಲ ಮಾರ್ತಾ ಇರ್ತಾರಲ್ಲ, ಅಲ್ಲಿ ತೊಗೊಂಡಿದ್ದು ಅದು ತೊಗರಿಕಾಯಿ ಬಿಡಿಸ್ಬೇಕು, ರಾತ್ರಿ ನೆನಪಿಲ್ಲ, ಅದಕ್ಕೆ ಇಲ್ಲೇ ಇಟ್ಟಿದ್ದೀನಿ. ಇವಾಗ ಸಂಜೆ ಬಿಡಿಸೋಣ ಅಂತೇಳಿ. ಇದು ಕವರ್ ಕಟ್ಬಿಟ್ರೆ ಏನಾಗುತ್ತೆ ಅಂದರೆ ಎಲ್ಲ ಇದಾಗ್ಬಿಡುತ್ತೆ, ಮೊಳಕೆ ಬಂದುಬಿಡುತ್ತೆ, ಅದಕ್ಕೆ ಓಪನ್ ಮಾಡಿ ಇಟ್ಟಿದ್ದೀನಿ. ಚೆನ್ನಾಗಿದೆ, ಓಕೆ. ಇನ್ಮೇಲೆ ತೊಗರಿಕಾಯಿ ಇದೆ ಹವ. ಓಕೆ ಓಕೆ ಹಾಗೆ ಬೆಡ್ ತೋರಿಸೋಣ ಅಂತೇಳಿ ಫಸ್ಟು ಇದ್ರ ಬಗ್ಗೆ ಹೇಳ್ಬಿಡ್ತೀನಿ, ಏನಕ್ಕೆ ಇದು ಹಾಕಿದ್ದೀನಿ ಅಂತೇಳಿ. ಒಂದು ಏನಿದು ಬೆಡ್ಶೀಟ್ ಹಾಕಿದ್ದೀನಿ, ಆದರೂ ಕೂಡ ಇದು ಒಂದು ಹಾಕಿದ್ದೀನಿ. ಯಾಕೆಂದರೆ ನಮ್ಮ ಬೆಕ್ಕು ಬಂದುಬಿಟ್ಟು ಈ ಉಗ್ರಲ್ಲಿ ಹಿಂಗೆ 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 ಕೆರಿತಾ ಇರುತ್ತೆ, ಅವಾಗ ಇದೇನಾಗುತ್ತೆ ಬಂದುಬಿಡುತ್ತೆ. ಬೆಡ್ ಬಂದು ಈ ಥರ ಇದೆ, ಫುಲ್ ಬೆಡ್ಡು ಅದೇ ಥರನೇ ಇರೋದು. ಇವಾಗ ಫುಲ್ಲೆಲ್ಲ ತೆಗೆದು ತೋರ್ಸೋಕ್ಕಾಗಲ್ಲ, ಒಟ್ಟಲ್ಲಿ ಫುಲ್ ಬೆಡ್ ಈ ಥರ ಇದೆ. ಸೈಜ್ ಬಂದು ನೋಡ್ತಿರ್ಬೋದು ಹೀಗೆ ತರ್ಟಿ ಟೂ ಇಂಚಿದೆ. ಉದ್ದ ಬಂದು ಸಿಕ್ಸ್ಟಿ ಫೈವ್ ಏನೋ ಇದೆ, ಮರ್ತೇ ಹೋಗ್ಬಿಟ್ಟಿದೆ, ಅಷ್ಟಿದೆ. ಇಲ್ಲಿಗೆ ಹಾಕಿದರೆ ನೀಟಾಗಿ ಕುತ್ಕೊಳ್ಳುತ್ತೆ. ನಾವು ಈ ಮ್ಯಾಟ್ರಸ್ ಬೇಕು ಅಂತೇಳಿ ಇದ್ರ ಮೇಲೆ ಇದು ಹಾಕಿರೋದ್ರಿಂದ ಈ ಥರ ಕೂತಿದೆ. ಇದನ್ನು ಈ ಥರ ಎಳಿಬೇಕಷ್ಟೆ, ಎಳೆದ್ಬಿಟ್ಟು ಈ ಥರ ಮಾಡಿದ್ರೆ ಇದು ಕರೆಕ್ಟಾಗಿ ಕೂರುತ್ತೆ. ಇದು ತೆಗೆದ್ಬಿಟ್ಟು ಇದನ್ನು ಇಲ್ಲಿ ಹಾಕಿದ್ರೆ ನೀಟಾಗಿ ಕೂರುತ್ತೆ.
ಹೇಳಿದ್ನಲ್ಲ ರೀಸನ್ ಏನು ಅಂತ. ಅದಕ್ಕೆ ಇದು ಬಂದು ತ್ರೀ ಇಂಚಿದೆ ಸ್ಲೀಪ್ ವೆಲ್ದು, ಇದು ಬಂದು ಫೈವ್ ಇಂಚಸ್ ಇದೆ. ನಿಮಗೆ ತ್ರೀ ಇಂಚಸ್ ಬೇಕು ಅಂದರೂ ಕೂಡ ಮಾಡಿಕೊಡ್ತಾರೆ. ಮತ್ತು ಇದೇನೆಂದರೆ ಈ ಕಡೆನೂ ಸೇಮ್ ಸಾಫ್ಟ್ ಇದೆ, ಮತ್ತು ಕೆಳಗಡೆನೂ ನೀವು ಯಾವ ಕಡೆ ಹಾಕಿದ್ರೂ ಸಾಫ್ಟ್ ಇದೆ. ಅಂದರೆ ವೆಯ್ಟ್ ಇಲ್ಲ ಇದು ಬೆಡ್ಡು. ಒಂದು ಕೈಯಲ್ಲಿ ಎತ್ಬಿಡ್ಬೋದು ನೋಡಿ, ನೀವು ನೋಡ್ತಾ ಇರ್ಬೋದು, ಒಂದು ಕೈಯಲ್ಲಿ ಎತ್ ಎತ್ಬಿಡ್ಬೋದು, ಆ ಥರ ಇದೆ ಬೆಡ್ಡು. ಮತ್ತು ಇಲ್ಲಿ ಇದೆಯಲ್ಲ, ಇದು ತುಂಬ ಸಾಫ್ಟ್ ಇದೆ. ಉಗ್ರಲ್ಲಿ ಹಿಂಗೆ ಅಂದ್ಬಿಟ್ರೆ ಒಂಥರ ಹಿಂಗೆ ಬಂದ್ಬಿಡುತ್ತೆ ನೋಡಿ, ಗೊತ್ತಾಗ್ತಿದೆಯಾ? ಇವಾಗ ನಮ್ಮ ಬೆಕ್ಕು ಕಿತ್ತರೆ ಯಾವ ಥರ ಬರುತ್ತೆ ಅಂತೇಳಿ ಬಂದ್ಬಿಡುತ್ತೆ. ಈ ಬೆಡ್ ಬಂದು ಎರಡು ಕಡೆನೂ ಈ ಥರ ಇದೆಯಾ, ಆದರೆ ಈ ಬೆಡ್ ಇದೆಯಲ್ಲ ಸ್ಲೀಪ್ ವೆಲ್ಲು, ಇದೇನಂದರೆ ಒಂದು ಕಡೆ ಸಾಫ್ಟ್ ಬರುತ್ತೆ, ಒಂದು ಕಡೆ ಹಾರ್ಡ್ ಬರುತ್ತೆ. ಅಂದರೆ ಹಾರ್ಡ್ ಅಂದರೆ ಯಾವ ಥರ ಅಂದರೆ ಈ ತೆಂಗಿನ ನಾರೆಲ್ಲ ಇರುತ್ತೆ ನೋಡಿ, ಅದನ್ನು ಹಾಕಿರ್ತಾರೆ ಒಂದು ಕಡೆ. ಅದೇನಾಗುತ್ತೆ, ಸ್ವಲ್ಪ ದಿನ ಆಗ್ತಾ ಆಗ್ತಾ ನಾರು ಸ್ವಲ್ಪ ಏನು ಹೇಳ್ತೀವಿ ಒಟ್ಟು ಥರ, ಅಂದರೆ ಸಣ್ಣ ಸಣ್ಣ ಧೂಳು ಥರ ಉದುರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಈ ಬೆಡ್ಡು ಅದೇ ಥರನೇ ಇರೋದು. ಮತ್ತು ಇಲ್ಲೆಲ್ಲ ಹೊರಗಡೆ ಬಂದ್ಬಿಡುತ್ತೆ. ಇಲ್ಲೇನು ನೀವು ನೋಡ್ತಿದ್ದೀರಾ ಇದರದ್ದು, ಅದೇ ಇದು ಕ್ಲೋಸ್ ಮಾಡಿಬಿಟ್ಟಿದ್ದೀನಿ ಅಂತ ಇದು ತೋರಿಸ್ತಾ ಇದ್ದೀನಿ. ಆ ತೆಂಗಿನ ನಾರ ಏನು ಮಾಡುತ್ತೆ ಅಂದರೆ ಇದ್ರೊಳಗಡೆಯಿಂದ ಬಂದ್ಬಿಡುತ್ತೆ, ಇಲ್ಲಾಂದರೆ ಇಲ್ಲಿಂದ ಮೇಲೆ ಬಂದ್ಬಿಡುತ್ತೆ, ಮತ್ತು ಚುಚ್ಚುತ್ತೆ, ಆ ಥರ ಫೀಲ್ ಆಗುತ್ತೆ. ಇಲ್ಲೂ ಅಷ್ಟೇ, ಇಲ್ಲೆಲ್ಲ ಹೊರಗಡೆ ಬಂದ್ಬಿಟ್ಟಿದೆ. ಆದರೆ ಒಂದು ಸೈಡ್ ಯೂಸ್ ಮಾಡ್ಬೋದು, ಒಂದು ಸೈಡ್ ಅಂತೂ ಯೂಸ್ ಮಾಡೋಕ್ಕಾಗಲ್ಲ. ಇದು ಇದರಲ್ಲೂ ಸಿಗುತ್ತೆ ನಿಮಗೆ, ತೆಂಗಿನ ನಾರು ಬೇಕು ಅಂದರೂ ಸಿಗುತ್ತೆ. ಇಲ್ಲ ತೆಂಗಿನ ನಾರು ಬೇಡ ನಮಗೆ ಎರಡು ಕಡೆಯೂ ಈ ತ ಇದೇ ಥರ ಬೇಕು ಅಂದರೆ ಇದೇ ಥರ ಸಿಗುತ್ತೆ ನೋಡಿ, ಚೆನ್ನಾಗಿದೆ. ಓಕೆ, ಆರಾಮಾಗಿ ಆರು ಸಾವಿರ ರೂಪಾಯಿ ಕೊಡ್ಬೋದು. ಅಂದರೆ ಚಿಕ್ಕ ಸೈಜ್ ಆದರೆ ಇನ್ನೂ ಕಡಿಮೆಗೆ ಸಿಗುತ್ತೆ. ಎಷ್ಟು ಮರ್ತೋಗಿದೆ ನನಗೆ, ಇನ್ನೂ ಕಡಿಮೆಗೆ ಸಿಗುತ್ತೆ. ಆದರೆ ನಮ್ಮದು ಕಾಟು, ದಿವಾನ್ ಕಾಟು ನೋಡಿ ದೊಡ್ಡದಿರೋದ್ರಿಂದ, ಉದ್ದನೂ ಅಷ್ಟೇ ದೊಡ್ಡದಿದೆ, ಅಗಲನೂ ದೊಡ್ಡದಿರೋದ್ರಿಂದ ನಮಗೆ ಮಾಡಿಸಲೇಬೇಕಾಯಿತು, ಅದಕ್ಕೆ ಮಾಡಿಸಿದ್ದೀವಿ. ಇಲ್ಲಾಂದರೆ ಇದ್ರ ಥರ ಆಗಿಬಿಡುತ್ತೆ. ಇದು ಅಷ್ಟು ಫಿನಿಶಿಂಗ್ ಇಲ್ಲ, ನಾವು ನೀಟಾಗಿ ಕೂರಿಸಿಲ್ಲ ನೋಡಿ. ಇಲ್ಲಿ ಗ್ಯಾಪ್ ಉಂಟು, ಇಲ್ಲೂ ಅಷ್ಟೇ ನೀಟಾಗಿ ಹಾಕಿದ್ರೆ ಗ್ಯಾಪ್ ಎಲ್ಲ ಬರುತ್ತೆ. ಇದು ಒಳಗಡೆಗೆ ತಳ್ಳಿದ್ರೆ ಇಲ್ಲೂ ಒಂದು ಮೂರು ಇಂಚಷ್ಟು ಜಾಗ ಉಳ್ಕೊಳ್ಳುತ್ತೆ. ಅದಕ್ಕೆ ಬೇಡ ಹೊಲ್ಸ್ಬಿಡೋಣ ಅಂಥೇಳಿ ಹೊಲ್ಸಿರೋದು. ಅದಕ್ಕೆ ಈ ರೀತಿ ನಾನು ಕ್ಲೋಸ್ ಮಾಡಿದ್ದೀನಿ. ಹಾಗೆ ಇವಾಗ ಕೌಶಿನೂ ಇಲ್ವಲ್ಲ, ಅದಕ್ಕೆ ಇದ್ರ ಮೇಲೆ ಈ ಥರ ಒಂದು ಬೆಡ್ಶೀಟ್ನ ಹಾಕಿದ್ದೀನಿ. ಹಾಗೆ ಇನ್ನೊಂದು ಏನಂದರೆ ಇದು ಬರುತ್ತೆ ನೋಡಿ, ವಾಟ್ರು ಪ್ರೂಫ್ದು ಮ್ಯಾಟರ್ಸ್ ಏನು ಹೇಳ್ತಾರೆ ಅದಕ್ಕೆ, ವಾಟ್ರ್ ಪ್ರೂಫ್ ಮ್ಯಾಟರ್ಸ್ ಅಂತಲೇ ಬರುತ್ತೆ. ಅಂದರೆ ಬೆಡ್ಶೀಟ್ ಅದು. ಅಂದರೆ ಅದನ್ನು ಈ ಥರ ಯೂಸ್ ಮಾಡೋಕ್ಕಾಗಲ್ಲ, ಅದನ್ನು ಇದ್ರ ಇದ್ರ ಮೇಲೆ ಅದನ್ನು ಯೂಸ್ ಮಾಡಬೇಕು. ಅದನ್ನು ಬುಕ್ ಮಾಡಿದ್ದೀನಿ, ಬಂದಮೇಲೆ ಬೇಕಾದ್ರೆ ತೋರಿಸ್ತೀನಿ. ಇದ್ರ ಮೇಲೆ ಅದನ್ನು ಯೂಸ್ ಮಾಡಿಬಿಟ್ಟು ಅದ್ರ ಮೇಲೆ ಈ ಥರ ಬೆಡ್ಶೀಟ್ ಯೂಸ್ ಮಾಡಿದ್ರೆ ಏನಾದರೂ. ಇನ್ನೊಂದೇನೆಂದರೆ ನಮ್ಮ ಕೌಶಿ ಇಲ್ಲಿ ಕುತ್ಕೊಂಡು ಊಟ ಮಾಡ್ತಾನಲ್ಲ, ಅವಾಗೇನಾಗುತ್ತೆ, ಸಾಂಬಾರು ಅಥವಾ ನೀರು ಇಟ್ಕೊಂಡು ಕುತ್ಕೊಂಡು ಊಟ ಮಾಡಿದ್ರು ಬಿದ್ರೂ ಅವಾಗೇನಾಗುತ್ತೆ, ನಾವು ವಾಟ್ರ್ ಪ್ರೂಫ್ದು ಕವರ್ ಹಾಕಿರ್ತೀವಿ ನೋಡಿ, ಅದರಿಂದ ಅದು ನೀರು ಬೆಡ್ ಕೆಳಗಡೆ ಹೋಗಲ್ಲ. ಅದರಿಂದ ಮತ್ತು ನಮ್ಮ ಬೆಕ್ಕು ಎಲ್ಲ ಓಡಾಡ್ತಿರುತ್ತೆ, ಮತ್ತು ಗಲೀಜು ಒಂದೊಂದ್ಸರಿ ಮಾಡಿಬಿಡುತ್ತೆ. ಅದರಿಂದ ಅದನ್ನು ಬುಕ್ ಮಾಡಿದ್ದೀನಿ ಬುಕ್ ಮಾಡಿದ್ದೀನಿ ಬಂದಮೇಲೆ ಬೇಕಾದರೆ ತೋರಿಸ್ತೀನಿ. ಓಕೆ, ಈ ಥರ ಇದೆ ಮ್ಯಾಟ್ರಸ್ಸು. ನಾನಿಲ್ಲಿ ಬೆಡ್ದು ರೇಟೇ ಹೇಳಿಲ್ಲ. ಬೆಡ್ ರೇಟ್ ಬಂದು ನೀವು ಅಂದರೆ ಅವ್ರದ್ದೇ ಒಂದು ಸಿಂಗಲ್ ಬೆಡ್ದು ರೇಟ್ ಇರುತ್ತೆ. ಅಂದರೆ ನಾರ್ಮಲಾಗಿ ರೆಡಿಮೇಡು ಬೆಡ್ ಏನಿದೆ, ಸಿಂಗಲ್ ಬೆಡ್ ಅಂದರೆ ಚಿಕ್ಕದು ಬರುತ್ತೆ, ನಾವು ಸ್ಲೀಪ್ ವೆಲ್ ತೋರಿಸೋದಲ್ಲ ಆ ಥರ ಸೈಜಲ್ಲಿ ಬರುತ್ತೆ. ಅದು ನೀವು ರೆಡಿ ಏನಾದರೂ ದಿವಾನ್ ಕಾಟ್ ತೊಗೊಂಡಿದ್ರೆ ಅದಕ್ಕೆ ಒಂದು ರೇಟ್ ಇರುತ್ತೆ, ಅದು ತೊಗೊಬರ್ಬೋದು. ನೀವೇನಾದರೂ ಹೀಗೆ ಕಾಟು ದೊಡ್ಡದು ಚಿಕ್ಕದು ಆ ಥರ ಎಲ್ಲ ಇದೆ ಅಂದಾಗ ನೀವು ಮೆಜರ್ಮೆಂಟ್ ಮಾಡಿಕೊಂಡು ತೊಗೊಂಡೋಗ್ಬಿಟ್ಟು ಅವ್ರಿಗೆ ಹೇಳಿ ಈ ಥರ ಇಷ್ಟಿದೆ, ಉದ್ದ ಇಷ್ಟು ಇಂಚಿದೆ ಮತ್ತು ಅಗಲ ಇಷ್ಟು ಇಂಚಿದೆ ಅಂಥೇಳಿ ಹೇಳಿದರೆ ಅವರೇ ನೀಟಾಗಿ ಮಾಡಿ ಕೊಡ್ತಾರೆ. ಏನಿದೆ ಉದ್ದ ಅಗಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದರದ್ದು ರೇಟ್ ಬಂದು. ಇವ ಅದಕ್ಕೆ ಅವರೇ ಹೇಳ್ತಾರೆ ಇಷ್ಟು ಇಷ್ಟಿಷ್ಟು ಅಂತೇಳಿ ಅಮೌಂಟು, ಮತ್ತು ಯಾವ ಕ್ವಾಲಿಟಿ ಅದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ಆಮೇಲೆ ಇದಕ್ಕೆ ನಾನು ಕೊಟ್ಟಿರೋದು ಐದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಅಂದರೆ ಇನ್ನೂ ಜಾಸ್ತಿ ಹೇಳಿದರು, ಮತ್ತು ಡಿಸ್ಕೌಂಟ್ ಎಲ್ಲ ಹೋಗಿ ಐದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಹಾಕಿದ್ದಾರೆ. ಆಮೇಲೆ ಡಿಲಿವರಿ ಚಾರ್ಜು ಇನ್ನೂರು ರೂಪಾಯಿ ತೊಗೊಂಡ್ರು ಅಷ್ಟೇ ಇವರು. ಅಂದರೆ ಇವರೇ ಕಡಿಮೆ ತೊಗೊಂಡಿದ್ದು, ಟಿಫೈ ಅವರು ಜಾಸ್ತಿ ತೊಗೊಂಡ್ರು. ಒಟ್ಟಲ್ಲಿ ಅಲ್ಲಿಗೆ ಐದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಬೀಳ್ತು. ಅಂದರೆ ಆರು ಸಾವಿರ ರೂಪಾಯಿ ಅಂದ್ಕೊಳ್ಳಿ, ಆರು ಸಾವಿರ ರೂಪಾಯಿ ಆಗುತ್ತೆ ಅಷ್ಟೇ. ಅಂದರೆ ಈ ಕಡೆ ತರ್ಟಿ ಟು ಇದೆ, ಈ ಕಡೆ ಉದ್ದ ಬಂದು ಸಿಕ್ಸ್ಟಿ ಫೈವ್ ಇಂಚಸ್ ಏನೋ ಇದೆ, ಮರ್ತೇ ಹೋಗ್ಬಿಟ್ಟಿದೆ ನನಗೆ, ಅಷ್ಟಿದೆ. ಆ ಥರ ನೀವು ಮೆಜರ್ಮೆಂಟ್ ಕೊಟ್ಟರೆ ಅವ್ರು ನೀಟಾಗಿ ಹೊಲ್ದು ಕೊಡ್ತಾರೆ ಅಷ್ಟೆ. ನಿಮಗೆ ಯಾವ ಥರ ಕ್ವಾಲಿಟಿ ಬೇಕೋ ಅದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ ಅಷ್ಟೇ. ಓಕೆ, ನಿಮ್ಗೆ ಗೊತ್ತಾಯಿತು ಅಂದ್ಕೊಳ್ತೀನಿ ಎಷ್ಟು ರೇಟ್ ಅಂದರೆ ಐದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಡೆಲಿವರಿ ಚಾರ್ಜ್ ಎಲ್ಲ ಸೇರಿಸಿದ್ರೆ ಅಲ್ಲಿಗೆ ಆಯಿತು ಆರು ಸಾವಿರ ರೂಪಾಯಿ ಅಷ್ಟೇ. ಓಕೆ, ಹಾಂ, ಸಂಜೆ ಇವಾಗ ಆಗ್ತಾ ಇದೆ, ಆರು ಮುಕ್ಕಾಲು ಆಗ್ತಾಯಿದೆ ಇವಾಗ. ಹಾಗೆ ನಾನು ಇವಾಗ ಏನಂದರೆ ತೊಗರಿಕಾಯಿ ತೋರಿಸಿದ್ನಲ್ಲ ನೋಡಿ, ಒಂದು ಕಾಲು ಕೆ ಜಿ ಇನ್ನೂರು ರೂಪಾಯಿ, ಒಂದು ಕೆ ಜಿ ಇನ್ನೂರು ರೂಪಾಯಿ ಆ ಥರ ಇತ್ತು. ಇವಾಗ ತಾನೇ ಬರ್ತಾಯಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ರೇಟೆಲ್ಲ ಜಾಸ್ತಿ ಇರುತ್ತೆ. ಇನ್ನೊಂದು ಸ್ವಲ್ಪ ದಿನ ಹೋದರೆ ಕಡಿಮೆ ಸಿಗುತ್ತೆ. ಅಂದರೆ ಏನಂದರೆ ನೂರು ರೂಪಾಯಿಗೆ ಒಂದೂವರೆ ಕೆ ಜಿ ಆ ಥರ ಎಲ್ಲ ಸಿಗುತ್ತೆ. ಇದು ಒಂದು ಕಾಲು ಕೆ ಜಿ ನೂರು ರೂಪಾಯಿ, ಒಂದು ಕೆ ಜಿ ನೂರು ರೂಪಾಯಿ ಆ ಥರನೂ ಸಿಗುತ್ತೆ. ಇನ್ನೊಂದು ಸ್ವಲ್ಪ ದಿನ ಹೋದರೆ ಕಡಿಮೆಗೆ ಸಿಗುತ್ತೆ ಅಷ್ಟೇ. ಅದಕ್ಕೆ ಇವಾಗ ನಾನು ಕುತ್ಕೊಂಡು ಅದು ನೆನ್ನೆ ನೆನಪೇ ಇಲ್ಲ, ನೆನಪಿದ್ದೀರೆ ನೆನ್ನೆನೇ ಬಿಡಿಸಿಡ್ತಾ ಇದ್ದೆ, ನೆನಪೇ ಇಲ್ಲ. ಇವಾಗ ಟಿ ವಿ ನೋಡಿಕೊಂಡು ಅದನ್ನು ಬಿಡಿಸಿ ಇಡಬೇಕು.
ಓಕೆ, ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.